ಜಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಚಪ್ಪಾಳೆ ತಟ್ಟು.
ಹೂವಿನ ಹಾಗೆ ನೋಡಿದಿ ಕೋಳೂರ ಓ ದೈವ, ಹುಟ್ಟಿದ ಊರಿಗೆ ಬರದೇವು ಕೋಳೂರ.
Hi friends, good morning. ಎಲ್ಲರಿಗೂ ನಮಸ್ಕಾರ ನೋಡ್ರಿ. ನೀವೆಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ ಫ್ರೆಂಡ್ಸ, ನೋಡ್ರಿ ಇಲ್ಲಿ ಪೂಜೆ ಮಾಡೀನಿ ಇವತ್ತು. ನಿನ್ನೆ ಜಾತ್ರೆ ಮುಗೀತು. ನಿನ್ನೆ ನಾನು ಜಾತ್ರೆಗೆ ಹೋಗೋ ಟೈಮ್ದಾಗ ಏನೂ ವಿಡಿಯೋ ತೊಗೊಂಡಿದ್ದಿಲ್ಲ. ಮಮ್ಮಿಯರಿದ್ದಾಗ ಮುಂಚೆನೇ ನಾನು ದೇವ್ರಿಗೆ ಹೋಗಿ ಬಂದು. ಯಾಕಂದ್ರೆ ಸಂಜೆ ಟೈಮ್ದಾಗ ಗೊತ್ತಿತ್ತು ನನಗೆ ಗ್ಯಾರಂಟಿ ಹೋಗಕ್ಕೆ ಆಗಂಗಿಲ್ಲ. ಜಿಟಿ ಜಿಟಿ ಮಳೆ ಒಂದಿತ್ತು. ಹುಡುಗರನ್ನ ಕರ್ಕೊಂಡು ಅಲ್ಲೆಲ್ಲೋ ಬೇರೆದವ್ರ ಮೆಳಗಿ ಮ್ಯಾಗ ಹತ್ತಿ ತೇರು ನೋಡೋಕೆ ಅದೆಲ್ಲ ಆಗಂಗಿಲ್ಲ ಅಂಥೇಳಿ ಹಂಗಾಗಿ ನಾನು ಹೋಗಿದ್ದಿಲ್ಲ. ಮಮ್ಮಿಯವ್ರ ಜೊತೆಗೆ ಹೋಗಿ ಕಾಯದೆಲ್ಲ ಒಡೆಸ್ಕೊಂಡು ತೇರದೆಲ್ಲ ಮುಟ್ಟಿ ನಮಸ್ಕಾರ ಮಾಡಿಸ್ಕೊಂಡು ಬಂದಿದ್ದೆ ನೋಡ್ರಿ. ಹಾಗಾಗಿ ಜಾತ್ರೆ ವಿಡಿಯೋ ಏನು ನಾನು ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ಇವತ್ತು ಕುಂಭ ಐತಿ, ಒಂದು ವೇಳೆ ವಿಡಿಯೋ ತೊಗೊಂಡು ಅಂತಂದ್ರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವಾಗ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೀನಿ. ಮನೆ ಒರ್ಸದ ಪೂಜೆ ಎಲ್ಲ ಆಗೈತಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಇಲ್ಲಿ ನಾಷ್ಟ ಕೂಡ ಮಾಡೀವಿ. ಆಚೆ ಕಡೆ ಮನೆ ಒಳಗೆ ನಮ್ಮ ಆಂಟಿಯರ ಕಾಕದೇರ ಬಂದಾರ. ಅವ್ರಿಗೆ ಫೋನ್ ಮಾಡೀವಿ, ಬರ್ತೀವಿ ಅಂತ ಹೇಳ್ಯಾರ್ರಿ ನಾಷ್ಟಕ್ಕೆ. ನೋಡ್ಬೇಕ್ರಿ ಏನು ಮಾಡ್ತಾರಂತೇಳಿ. ಇಷ್ಟು ನಾಷ್ಟ ಮಾಡೀನಿ ಈಗ. ಇಷ್ಟೊಂದು ದೊಡ್ಡ ಬೊಗಣಿ ಒಳಗೆ ಚೋಡ ಮಾಡ್ಬೇಕಿತ್ತ ನಿನ್ನೆ ಹಂಗೆ. ಮತ್ತು ನಾನು ಕೂಡ ಲೇಟಾಗಿ ಬಂದೀನಿ, ಹುಡುಗರು ಗದ್ದಲದೊಳಗೆ ಆಗಿಲ್ಲ. ಯಾಕಂದ್ರೆ ಈ ದಿನಕ್ಕೆ ಮಾಡಿಟ್ರೆ ನಮ್ಮೂ ಆಗ್ತಾವೆ ನೋಡ್ರಿ. ಹಂಗಾಗಿ ಅತ್ತೆಯರು ಕೂಡ ಮಾಡಿಲ್ಲ, ಬಂದು ಕುಂತಾಗ ಎಷ್ಟೊತ್ತು ಮಾಡಾಕಂತೇಳಿ. ಉಪ್ಪಿಟ್ಟು ಚೋಡ ಮಾಡ್ಬೇಕಂತೇಳಿ ಮಾಡೀವಿ, ಸ್ವಲ್ಪ ಜಾಸ್ತಿನೇ ಮಾಡೀವಿ ನಾಷ್ಟ. ಹಂಗಾಗಿ ನಮ್ಮ ಮನೆಯವ್ರಿಗೆ ಬಿಟ್ಟು ಕೇಶಿ ನೋಡ್ಬೇಕ್ರಿ. ಅವ್ರು ಜಾಸ್ತಿ ಜನ ಆಕ್ಕಾರ ಬಂದ್ರೆ ಇಷ್ಟು ಎಲ್ಲ ಆಗಂಗಿಲ್ಲ. ಮುಚ್ಚಿಬಿಡ್ತೀನಿ ರೀ. ಉಪ್ಪಿಟ್ಟು ಮಸ್ತ್ ಕುದಿಯಾಕತ್ತಿದ್ದೀಗ, ಅಳ್ಳಬೇಕಿದ್ದು ಪ್ಲೇಟ್ ಮುಚ್ಚಿ ಇದನ್ನು ಮಾಡೋಣಂತ. ಬಸಮ್ಮಂಟಿ ಬಂದಾಳ. ಇಲ್ಲಿ ಉನ್ಗುಂದ್ಲಿಂದ 7 ಗಂಟೆಗೆ ಬಸ್ ಹತ್ತಿದ್ಲಂತ. ಇಲ್ಲಿ ಎಷ್ಟು 8:30 ಅನ್ನೋಷ್ಟೊತ್ತಿಗೆ ಬಂದಾಳ ನೋಡ್ರಿ. ಜಲ್ದಿನೇ ಎದ್ದು ಕೇಸಿ. ಕುಂಭ ಐತಲ್ಲ, ನನಗೆ ಪೂರ ನಿಭಾಯ್ಸಕ್ಕೆ ಆಗಂಗಿಲ್ಲ ಕುಂಭದ್ದು. ಬಂದ್ ಮಾಡಿದೆ ರೀ. ಹಾಂ, ಬಂದ್ ಮಾಡಿದೆ ರೀ. ಮೋಟ್ರ್ ಚಾಲೂ ಮಾಡಿದ್ದೀವಿ ರೀ, ನೀರಿಂದ ತುಂಬಿ ನೀರು ಚೆಲ್ಲಾಕತ್ತಾವು. ತೋರಿಸ್ತೀನಿ ಬರ್ರಿ ನಿಮ್ಗೆ. ಕುಡಿಯೋಕ್ಕೂ ನೀರು ತುಂಬಿದ್ದೆ ನಾನು. ಮೋಟ್ರ್ ಚಾಲೂ ಮಾಡಿದಾಗನೇ ಎಷ್ಟು ಇರ್ತಾವಷ್ಟು ತುಂಬ್ಕೊಂಡು ಬಿಡ್ತೀನಿ ನೋಡ್ರಿ. ಅಲ್ಲಿ ನೀರು ಬೀಳ್ತಾವೆ ಮ್ಯಾಲೆ ಸಿಂಟ್ಯಾಕ್ಸ್ದನು.
ಪತ್ರಿಗಿತ್ತಿ ನೋಡ್ರಿ ಎಷ್ಟು ಚಂದ ಅನ್ನಿಸ್ತಾವ. ಈ ಹಸಿರು ವಾತಾವರಣಕ್ಕೆ ಜಗ್ಗ ಪತ್ರಿಗಿತ್ತಿ, ಕಲರ್ ಕಲರ್. ಬರ್ರಿ ಫ್ರೆಂಡ್ಸ್, ಅದು ಉಪ್ಪಿಟ್ಟಂತೂ ಕಂಪ್ಲೀಟಾಗಿ ಆಯ್ತು. ಇವಾಗ ಮಾವಾರಿಗೆ ಹಾಕ್ಕೊಡ್ತೀನಿ. ನಾವು ನಾಷ್ಟ ಮಾಡಿ ಶ್ರೀಗಿನ್ನೂ ಊಟ ಮಾಡಿಸಿಲ್ಲ, ಅವಾಗ ಊಟ ಮಾಡಿಸ್ಬೇಕು ನೋಡ್ರಿ.
ಈಗ ಚಪ್ಪಲ್ ಹಾಕೊಂಡು ಹೋಗೋದು ಬೇಡ ಅಂದೇನ?
ಅಲ್ಲೆಲ್ಲಿ ಬಿಡೋದವ? ನೀವು ಫೋನ್ ಹಚ್ತೀರಿಲ್ರಿ ಅವ್ರ ಎದ್ರ? ಓಂಕಾರ ಜೋಳ ಇವನ್ ತಾಕ್ ಬಿಡ್ರಿ, ಅಲ್ಲಿ ಒಳಗೆ ಸೋಫಾ ಮ್ಯಾಗ ಮುಕ್ಕೋರಿ. ಓಂಕಾರ ಜೋಳಿಗ್ಯಾಗ ಅದನ್ರಿ. ಅವ ಮತ್ತೆ ಹೌದನ, ಅವ ಜೋಳಿಗ್ಯಾಗ ಅದನ್ರಿ ಮತ್ತೆ ಉಳ್ಳಾಡ್ಕೋತ.
ಇಲ್ಲಿ ನನ ಕುಂದಿರ್ತಂತ ಹೋಗಿ ಕುಂದ್ರಂತ. ಹ್ಞೂ. ಹೂ ಎಂತ ಚಂದ ಇದ್ದಾವ.
ಇವು ಟಮಾಟೆ ನೋಡಿ ಎಂತ ಚಂದ.
ಒಂದಂತ್ರು ಒಂದು ಅದು ಪ್ಲೇಟ್ ಅನ್ನಕ.
ಫ್ರೆಂಡ್ಸ ಬರ್ರಿ, ಈಗ ನಾವು ಕುಂಬ ಹೊರಕಂತ ಹೊಂಟೀವಿ. ನಾನೇನು ಬರ್ತೀನಿ, ನಾ ಹಂಗೆ ಜಲ್ದಿ ಬರ್ತೀನಿ ಗೊತ್ತಿಲ್ಲ. ಯಾಕಂದ್ರೆ ಓಂಕಾರ ಶ್ರೀ ಇಬ್ರು ಮಕ್ಕೊಂಡಾರಂತೆ ಹೊಂಟೀವಿ. ಮತ್ತು ಅಲ್ಲಿ ಹೋಗಿಂದ ಫೋನ್ ಬಂತಂದ್ರೆ ಓಡ್ ಬಂದ್ಬಿಡೋದು ಹಂಗೆ. ಮೊನ್ನೆ ಇನ್ನ ಜವಳದ ಬಿಡೋ ಬರ್ತಾವ ಇನ್ನ. ಈಗ ಹೆಸರಿಡ ಬಿಡ ನೋಡಿರಿ, ತೋರ್ಸ್ಯಾನಿಲ್ಲ ಪಜ್ಜ.
ಹಾಂ. ಹೆಸರು
ಅಕ್ಕಿ ಇಕ್ಕಿನು ಶ್ರೀನಿಧಿ ಇಲ್ಲನ.
ಈಗ ಇಲ್ಲ, ತೋರ್ಸೇ ಇಲ್ಲ.
ಇಲ್ಲಿ ಕೋಳೂರಾರ ಬೆಟ್ಟಿ ಅಕ್ಕಿ ಒಂದಾರವ ಈಗ.
ಹಾಂ.
ಈ ಸ್ವಲ್ಪ ಮ್ಯಾಗ್ ನಿಂತ ಎಲ್ಲಾ ಕಡೆ ಇಟ್ಕೊಡ ಚಲೋ ಐತಣ್ಣ ವೀಡು.
ಮುಂದುವರಿ ಏನ್ರಿ?
ಸಾಂ ಶಿವ ಸಾಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ ಸಾಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ ಸಾಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ.
ಮುಂದೆಲ್ಲ
ಏ ಮ್ಯಾಲ್ಕ ಮ್ಯಾಲ್ಕೋರೆ ಸಾಂ ಶಿವ ಕೆಸರ ಬರೋಕ್ ಏನಾಗೋದಿಲ್ಲ, ಹಂಗ ಬರ್ರಿ.
ಶಶಿ ಅಲ್ಲಿ ಮುಂದ್ ಕಟ್ಟಿ ಮ್ಯಾಗ ಹತ್ತಿ ಮಾಡು.
ಸಾಂ ಶಿವ ಸಾಂ ಶಿವ.
ಮುಂದ್ ಹೋಗ ಕಟ್ಟಿ ಮ್ಯಾಗ ಹತ್ತಿ ಮಾಡು.
ಎಲ್ಲರ ಕಡೆ ಇಡಿ.
ಶಿವ ಸಾಂ ಶಿವ.
ಮ್ಯಾಗ ಕಾಣ್ತೈತಿ, ಮ್ಯಾಗ ಕಟ್ಟಿ ಮ್ಯಾಗ, ಕಟ್ಟಿ ಮ್ಯಾಗ.
ಅವೇ ಮಗಲ್ ಸರಿ ಒಂದ್ ಸ್ವಲ್ಪ ಯಾಳೇನ್ ಮಾಡ್ರಿ, ಯಾಳೇನ್ ಮಾಡ್ರಿ.
ಇಲ್ಲಿ ಇಟ್ರು ಓನ್ಯಾಗ ಸಾಲ ಅಂದ್ರೆ ಎಲ್ಲಿ ಬರ್ತೈತಿ?
ಓಂ ಶಿವ ಸಾಂ ಶಿವ ಸಾಂ ಶಿವ ಸಾಂ ಶಿವ ಸಾಂ ಶಿವ.
ಓಂ ಶಿವ ಸಾಂ ಶಿವ.
ಸಾಂ ಶಿವ ಓಂ ಶಿವ.
ಓಂ ಶಿವ.
ಸಾಂ ಶಿವ.
ಸಾಂ ಶಿವ.
ಓಂ ಶಿವ.
ಓಂ ಶಿವ.
ಸಾಂ ಶಿವ.
ಓಂ ಶಿವ.
ಸಾಂ ಶಿವ.
ಸಾಂ ಶಿವ.
ಓಂ ಶಿವ.
ಓಂ ಶಿವ.
ಸಾಂ ಶಿವ.
ಓಂ ಶಿವ.
ಸಾಂ ಶಿವ.
ಸಾಂ ಶಿವ.
ಓಂ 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 ಶಿವ.
ಸಾಂ ಶಿವ.
ಓಂ ಶಿವ.
ಓಂ ಶಿವ.
ಸಾಂ ಶಿವ.
ಸಾಂ ಶಿವ.
ಓಂ ಶಿವ.
ಓಂ ಶಿವ.
ಸಾಂ ಶಿವ.
ಓಂ ಶಿವ.
ಸಾಂ ಶಿವ.
ಸಾಂ ಶಿವ.
ಓಂ ಶಿವ.
ಓಂ ಶಿವ.
ಸಾಂ ಶಿವ.
ಸಾಂ ಶಿವ.
ಓಂ ಶಿವ.
ಓಂ ಶಿವ.
ಸಾಂ ಶಿವ.
ಅಂದ್ರೆ ಯಾವ ಮುಂದರ ಸಾಂ ಶಿವ. ಓಂ ಶಿವ. ಸಾಂ ಶಿವ. ಓಂ ಶಿವ. ಸಾಂ ಶಿವ. ಸಾಂ ಶಿವ. ಓಂ ಶಿವ. ಸಾಂ ಶಿವ.
ಜಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಪರಮ ಪೂಜ್ಯರನ್ನ ವೇದಿಕೆಗೆ ಆಹ್ವಾನಿಸಬೇಕು.
ಪ್ರವಚನ ಹೇಳಿದ್ರೆ ಇಲ್ಲದಲ್ಲ ಅವ್ರು ಇಲ್ಲ.
ನಾನು ನೋಡಿಲ್ಲ ಒಮ್ಮೆ.
ನಾನು ಅವತ್ತು ನೋಡಿದ್ನಲ್ಲ ಅವ್ರ.
ಅದ್ಭುತವಾಗಿ ಸಾಗಿಕೊಂಡು ಬಂದಿರತಕ್ಕಂತ ಮಹಾಪುರುಷ ಮಹಾತಪಸ್ವಿ ಎಡೆವೀರ ಸಿದ್ದಲಿಂಗೇಶ್ವರರ ಮಹಾಪುರಾಣ ಮಂಗಲ ಕಾರ್ಯಕ್ರಮವು ಇಂದಿನ ದಿವಸ ಮಂಗಳವಾರದಂದು ನಮ್ಮ ಕೋಳೂರಿನ ಎಲ್ಲ ಪ್ರಮುಖ ಬೀದಿ ಬೀದಿಗಳಲ್ಲಿ ಕುಂಭದ ತಾಯಂದಿರೊಂದಿಗೆ ಭಾವಚಿತ್ರದ ಮೆರವಣಿಗೆಯೊಂದಿಗೆ ಸಾಗಿಕೊಂಡು ಬಂದಿದೆ. ದೇವಸ್ಥಾನದಲ್ಲಿ ಎಲ್ಲ ಕುಂಭದ ತಾಯಂದಿರು, ಕಳಸದ ತಾಯಂದಿರು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಆಗಮಿಸಿದ್ದಾರೆ. ದೇವಸ್ಥಾನದ ಹೊರಗಡೆ ಇರ್ತಕ್ಕಂಥ ಎಲ್ಲ ಸದ್ಭಕ್ತರು ಕೂಡ ಒಳಗಡೆ ಆಗಮಿಸಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡುತ್ತಾ, ಇವತ್ತಿನ ಈ ಒಂದು ಯಡಿಯೂರ ಸಿದ್ದಲಿಂಗೇಶ್ವರರ ಪುರಾಣ ಮಂಗಲ ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮ ಶ್ರೀ ಗುರು ಜಯಸಿದ್ದೇಶ್ವರ ಮಹಾಸ್ವಾಮಿಗಳು, ಅನ್ನದಾನೇಶ್ವರ ಮಠ, ಹಿರೂರ ಸಂಸ್ಥಾನ ಪರಮ ಪೂಜ್ಯರು ನಮ್ಮ ಈ ಒಂದು ಪುರಾಣ ಮಂಗಲ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳುವುದಕ್ಕೋಸ್ಕರವಾಗಿ ಆಗಮಿಸಿದ್ದಾರೆ. ಆ ಪರಮ ಪೂಜ್ಯರಿಗೆ ನಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಸ್ವಾಗತ ಸುಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರಿಗೆ ಸ್ವಾಗತವನ್ನ ನಾವು ಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಪುರಾಣ ಮಂಗಲ ಕಾರ್ಯಕ್ರಮಕ್ಕೆ ನಮ್ಮ ಜಾತ್ರಾ ಸಮಿತಿಯ ಕೋರುತ್ತಾ, ಈಗ ಮೊದಲನೇದಾಗಿ ಪ್ರಾರ್ಥನೆಯೊಂದಿಗೆ ಈ ಒಂದು ಪುರಾಣ ಮಂಗಲ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕಾಗಿ ನಮ್ಮ ಶಾಸ್ತ್ರಿಗಳಲ್ಲಿ ವಿನಂತಿ ಮಾಡಲಾಗುವುದು.
ಹೌದು ಹೌದು. ಮಹಾದೇವ. ಹೌದು. ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ, ತಸ್ಮೈ ಶ್ರೀ ಗುರುವೇ ನಮಃ. ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ.
ಜಾತ್ರೆ ಉತ್ಸವ, ಜಾತ್ರೆ ಉತ್ಸವ, ಕೋಳೂರ ಗ್ರಾಮದ ವೈಭವದಿ ಉತ್ಸವ. ಭಾವ ತುಂಬಿ ಮೆರೆಯುವುದೇ ಬಸವನ ಜಾತ್ರೆ, ಭಾವ ತುಂಬಿ ಮೆರೆಯುವುದೇ ಬಸವನ ಜಾತ್ರೆ. ಬಂದೊಮ್ಮೆ ನೋಡೋ ಕೋಳೂರ ಜಾತ್ರೆ, ಬಂದೊಮ್ಮೆ ನೋಡೋ ಕೋಳೂರ ಜಾತ್ರೆ. ಜಾತ್ರೆ ಉತ್ಸವ, ಜಾತ್ರೆ ಉತ್ಸವ, ಕೋಳೂರ ಗ್ರಾಮ ವೈಭವದಿ ಉತ್ಸವ. ಹೂವಿನ ಹಾಗೆ ನೋಡಿದೀರಿ ಕೋಳೂರ ಓ ದೈವ, ಹುಟ್ಟಿದ ಊರಿಗೆ ಬರತೇವೋ ಕೋಳೂರ ಬಸವಗೆ ಕೈ ಮುಗಿದು. ದಿನ ನಿತ್ಯ ನಮಗೆ ನೀವು ಸೋದರಂತೆ ನೋಡಿದಿರಿ, ದಿನ ನಿತ್ಯ ನಮಗೆ ನೀವು ಸೋದರಂತೆ ನೋಡಿದಿರಿ. ದಿನ ನಿತ್ಯ ಪ್ರಸಾದ ಮಾಡಿ ಒಂದು ಬಳಗ ಮಾಡಿದಿರಿ, ದಿನ ನಿತ್ಯ ಪ್ರಸಾದ ಮಾಡಿ ಒಂದು ಬಳಗ ಮಾಡಿದಿರಿ. ಹುಟ್ಟಿದ ಊರಿಗೆ ಹೊರಟೇವೋ ಹುಟ್ಟಿದ ಊರಿಗೆ ಹೊರಟೇವೋ ಕೋಳೂರ ಬಸವಗೆ ಕೈ ಮುಗಿದು. ನಿಮ್ಮನ್ನು ನಾವು ಮರೆಯುವುದಿಲ್ಲ, ನೆನಪು ಮಾತ್ರ ಉಳದೈತಿ. ನಿಮ್ಮನ್ನು ನಾವು ಮರೆಯುವುದಿಲ್ಲ, ನೆನಪು ಮಾತ್ರ ಉಳದೈತಿ. ನಿಮ್ಮ ನಮ್ಮ ಸಂಬಂಧವು ಹೀಗೆ ಮುಂದೆ ಉಳಿಯಲಿ, ನಮ್ಮ ನಿಮ್ಮ ಸಂಬಂಧವು ಮುಂದೆ ಹೀಗೆ ಇರಲಿ. ಹುಟ್ಟಿದ ಊರಿಗೆ ಹೊರಟೇವೋ ಕೋಳೂರ ಬಸವಗೆ ಕೈ ಮುಗಿದು, ಹುಟ್ಟಿದ ಊರಿಗೆ ಹೊರಟೇವೋ ಕೋಳೂರ ಬಸವಗೆ ಕೈ ಮುಗಿದು. ಸನ್ನುತ ಬಿಲ್ಲಡಪುರದಾಗ ಮಲ್ಲಿಕಾರ್ಜುನ ಗುಡಿ ಚಂದ, ಸನ್ನುತ ಬಿಲ್ಲಡಪುರದಾಗ ಮಲ್ಲಿಕಾರ್ಜುನ ಗುಡಿ ಚಂದ. ಸಂಪತ್ತ ನಮಗೆ ಕೊಟ್ಟಾನ ಮಾಂತೈನ ಹಾಡು ಬಲು ಚಂದ, ಸಂಪತ್ತು ನಮಗೆ ಕೊಟ್ಟಾನ ಮಾಂತೈನ ಹಾಡು ಬಲು ಚಂದ. ಹುಟ್ಟಿದ ಊರಿಗೆ ಹೊರಟೇವೋ, ಹುಟ್ಟಿದ ಊರಿಗೆ ಹೊರಟೇವು ಕೋಳೂರ ಬಸವಗೆ ಕೈ ಮುಗಿದು. ಹೂವಿನ ಹಾಗೆ ನೀವು ಎಲ್ಲ, ಹೂವಿನ ಹಾಗೆ ಎಲ್ಲರೂ ನೀವು ಕೋಳೂರದ ಓ ದೈವ. ಹುಟ್ಟಿದ ಊರಿಗೆ ಹೊರಟೇವು ಕೋಳೂರ ಬಸವಗೆ ಕೈ ಮುಗಿದು. ಹುಟ್ಟಿದ ಊರಿಗೆ ಹೊರಟೇವೋ ಕೋಳೂರ ಬಸವಗೆ ಕೈ ಮುಗಿದು. ಹೂವಿನ ಹಾಗೆ ನೋಡಿದೀರಿ, ಹೂವಿನ ಹಾಗೆ ನೋಡಿದೀರಿ ಕೋಳೂರ ಓ ದೈವ. ಹುಟ್ಟಿದ ಊರಿಗೆ ಹೊರಟೇವೋ.
ಹಿಂದಕ್ಕೆ ಸರಿ ಮಾಡ್ಮಲ್ಲಪ್ಪ.
ಮಾಡ.
ಶ್ರೀಗ ಶ್ರೀ ಸೊಂಟ, ಏ ಶ್ರೀ ಸೊಂಟದ ಮ್ಯಾಗ ಕೈ ಇಡುಗ.
ನಡ್ಕೊ ನಡ್ಕೊಂತ
ಶ್ರೀ.
ಏ ಮಾಲ ಕುಂದಿರ್ತಾನ. ಏ ನಿಮ್ಮ
ಶ್ರೀ ಹಿಂಗ್ ಸೊಂಟದ ಮ್ಯಾಗ ಕೈ ಇಡು.
ಏ ಹಿಂಗ ಕೈ ಮ್ಯಾಕ್ ಮ್ಯಾಕ್ ಕೈ ಕೈ ಹಿಂಗ.
ಏ ಶ್ರೀಗ ಹಿಂಗ.
ಸಣ್ಣ ಮೇಲೆ ಕೈ ಇಡ್ಬ ಮಲ್ಲ ನೀ.
ಶ್ರೀ ಶ್ರೀ.
ಮಲ್ಲಪ್ಪ ಸಣ್ಣ ಮೇಲೆ ಕೈ
ಏ ಹಿಂಗ್ ಹಿಂಗ್ ಹಿಂಗ. ಹಿಂಗ್ ಹಿಂಗ್ ಮಾಡ್ಗ, ಹಿಂಗ್ ಹಿಂಗ. ಏ ಹಿಂಗ್ ಹಿಂಗ್ ಮಾಡಿ, ಹಿಂಗ್ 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 ಮಾಡ.
ಏಯ್ ಏಯ್, ಸಾಕಿನ ಕುಣಿತಿದ್ದಿಲ್ಲ.
ಸೊಂಟ ಮೇಲೆ ಕೈ ಇಡುವ.
ಸೊಂಟದ ಮ್ಯಾಗ ಕೈ ಇಡು, ಸೊಂಟದ ಮ್ಯಾಗ ಹಿಂಗ್ ಹಿಂಗ್ ಈಗ ಹಿಂಗ್ ಹಿಂಗ್ ಈಗ. ಎದ್ದ ಅವನೇ ಅವಸ್ಥಾನ.
ಯಾಕೆ ಮಾಡ್ತೈತಿ? ಸಾಕು ಬಿಡ ಯಪ್ಪ ಬಂಗಾರ.
ಅಲ್ಲ ಅಣ್ಣ, ಆಗಲೇ ಓಂಕಾರ ತಾನೇ ಬೀಳಂಗ್ ಬಿದ್ನ. ಮಲ್ಲಪ್ಪ ಓಂಕಾರನ್ ಮಗ್ಲ ಕುಂತಾನ.
ಹೌದಾ?
ಶ್ರೀ ಓಡ್ ಬಂದ್ ಮಲ್ಲಪ್ಪ ಚಟ್ಟನ ಹೊಡಿತಾನ, ಅವ್ ಕೆಡಿದಾನಂತ.
ಏನ್ ಮಲ್ಲ?
ಇದೆ ಇದೆ ಇದೆ.
ಕಾಲ್ ಮೇಲೆ ಏನ?
ಹೇಳ.
ಅವಾಗ ಮನಸ್ಸಿರ್ಲಿಕ್ಕೂ ಕುಣಿಬೇಕು ಮಲ್ಲ.
ಏ ಅಪ್ಪ, ಇದು ಸರಿ.
ಬಾ.
ಏಯ್, ಇದು ಸರಿ. ಅಲ್ಲ ತುಂಬ ಆಟ ಕುಡಿ.
ಅಲ್ಲ,
ಅವ್ನು ಜೋರ್ ಕುಡಿಬೇಡ, ಯಾಕ ಕುಡಿ.
ಮಲ್ಲಪ್ಪ ಮನಸ್ಸಿರ್ಲಿಕ್ಕೂ ಕುಣಿಬೇಕು.
ಹಿಂಗ್ ಮಾಡ, ಏ ಹಿಂಗ್ ಮಾಡು, ಹಿಂಗ್ ಮಾಡು ಬಾ, ತಗೋ ಹಿಡ್ಕೊ.
ಬರದ.
ಅದ ಹಚ್ಬೇಕ್ರಿ ಅವಾಗ.
ಏ ನಿಮ್ಮ ಅಪ್ಪನ್ ಕರಿ, ನಿಮ್ಮ ಅಪ್ಪನ್ ಕರಿ, ಅವನ್ ಕರಿ ಅಲ್ಲೇ ನಡ್ಕೊಂತ ನೀವ ಮಾಡ್ತಾ ನಡೆ.
ಸಾಯಂಕಾಲ ಕೂನೆ ನೋಡ್ರಿ ಅವ. ಸರಿ. ಆಯ್ತು.
ಮಾಡು ಕರಿ, ನಿಮ್ಮ ಅಪ್ಪನ್ ಕರಿ.
ಏ ಎದ್ದು ಎದ್ದು ಎದ್ದು.
ಏ ಮತ್ತ ಮಲ್ಲಪ್ಪ ಇದ್ದ.
ಹೇಳ ಹೇಳ ದಿನ. ಇವತ್ತ ದೇವ್ರ ಬಂದ ಇವತ್ತು ಬಸವಣ್ಣ ಪಿಲ್ಲೆ ಬಂದನ.
ಅಲ್ಲ. ಸಾಕು ಬಿಡಲೇ ಅಪ್ಪ.
ಏ ಸೊಂಟದ ಮ್ಯಾಗ ಕೈ ಇಡು, ಸೊಂಟದ ಮ್ಯಾಗ ಕೈ.
ಸರಿ ಬಿಡೋಣ ಇದು
ಸರಿ ಸಣ್ಣ ಮೇಲೆ, ಏ ಸಣ್ಣ ಮೇಲೆ ಕೈ ಇಡುವ.
ಅಪ್ಪ, ಅದು ಹೋಲ್ ಬಿಡೋಣ ಆಟದ.
ಹಾ ಸಣ್ಣ ಮೇಲೆ ಕೈ ಇಡುವರಪ್ಪ.
ಸಣ್ಣ ನೀ ಇಟ್ಕೊಂಬಲ್ಲ ಹಿಂಗ ಈಗ.
ಏ ಹಿಂಗ್ ಕೈ ಇಡು, ಈ ಕೈ ಸಣ್ಣ ಮೇಲೆ.
ಈ ಸಣ್ಣ ಹಿಂಗ ಇಟ್ಕೊಲ್ಲ.
ಅಯ್ಯೋ ಸಾವಕಾಶ.
ಮಿಕ್ಸ್ ಮಿಕ್ಸ್ ಹೋಗ.
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ಸಂಜೆ ಟೈಮ್ದಾಗ ಮತ್ತೆ ಲಾಗ್ ಸ್ಟಾರ್ಟ್ ಮಾಡೀನಿ. ಲಾಗ್ ಎಂಡ್ ಮಾಡಿದ್ರ ಅಂತ ಅನ್ಕೊಂಡು ವಿಡಿಯೋನ ಚಾಲು ಮಾಡೀನಿ. ಓಂಕಾರ ಶ್ರೀ ಇಬ್ಬರು ಮಲ್ಕೊಂಡಾರ. ಇನ್ನೂ ಮಂಚಿರ್ದನಿ ಹಾಕಿಲ್ಲ ನೋಡ್ರಿ. ಹಾಕೋ ಟೈಮ್ದಾಗ ಮತ್ತೆ ಸ್ವಲ್ಪ ಏನಾದ್ರೆ ಆ ಕಡೆ ಈ ಕಡೆ ಬಡೀತಂದ್ರೆ ಅದ್ರೊಳಗೆ ಅದು ಮಂಚಿರ್ದನಿ ಹೆಂಗದ ಅಂತೇಳಿ ಗೊತ್ತಲ್ಲ, ಸ್ವಲ್ಪ ಸ್ವಲ್ಪ ಈ ಥರ ಓಪನ್ ಮಾಡಿದ್ನಿಯಪ್ಪ ಅಂತಂದ್ರೆ ಹಿಂಗೆ ಬಡ್ಕನಂಗೆ ಇದು ಆಗಿಬಿಡ್ತೈತೆ, ಅದು ಎಲ್ಲ ಬಿಚ್ಚಿ ಬಿಡ್ತೈತಿ ಮಂಚರ್ದನಿ. ಇವ್ರಿಗೆ ಯಾರಿಗಾದ್ರೂ ಬಡೀತಂದ್ರೆ ಏನೋ ಓಂ ಶ್ರೀನ ಹೆಂಗಾರ ರಮಿಸ್ಬೋದು. ಓಂಕಾರನ ಮತ್ತೆ ನಾ ಬಾಜು ಮಲ್ಕೊಂಡು ಹಾಲು ಕುಡ್ಸೋಗೋತ ಮಲಗಿಸ್ಬೇಕು ಅವ್ರನ್ನ. ಅದಕ್ಕಂತ ಹೇಳಿ ಅಷ್ಟ ಮಾತಾಡಿ ಸ್ವಲ್ಪ ಮಾತಾಡ್ಕೇಸಿ ವಿಡಿಯೋ ಹಂಗೆ ಎಂಡ್ ಮಾಡಿ ಮತ್ತೇನೈತಿ ಮಲ್ಕೊಂಡ್ರಾತಂತ ಬಿಟ್ಟೆ ನೋಡ್ರಿ. ಅದನ್ನ ಹಾಕೋತ ಅದನ್ನ ವಿಡಿಯೋ ಎಂಡ್ ಮಾಡಿ ಇಟ್ನಿಯಪ್ಪ ಅಂತಂದ್ರೆ ಅದು ಹಾಕೋ ಮುಂದೆ ಎದ್ರೂ ಏನದ ಅನ್ಸಲ್ಲ, ಮಲಗಿಸಿ ಮತ್ತೆ ಹಾಕೋಬೇಕು ಅನ್ಸುತ್ತೆ. ಒಂದು ವೇಳೆ ಮಲ್ಕೊಂಡಂದ್ರೆ ಹಿಂಗೆ ಹೇಳಕ್ಕೆ ಬರಲ್ಲ ರೀ, ಒಮ್ಮೊಮ್ಮೆ ಬಿಟ್ಟರೆ ಬಿಡ್ತಾನೆ, ಇಲ್ಲಾಂದ್ರೆ ಕಂಟಿನ್ಯೂಸ್ ಆಗಿ ಹಾಲು ಕುಡಿತಾನೆ ಇರ್ತಾನವ. ಮತ್ತು ವಿಡಿಯೋ ನಂಗೆ ಮಾಡೋಕ್ಕಾಗಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ 12 ಗಂಟೆ ಆಯ್ತಂದ್ರೆ ಅದ್ರ ಮ್ಯಾಗ ನಾನು ವಿಡಿಯೋ ಮಾಡಿದ್ನ್ಯಪ್ಪ ಅಂತಂದ್ರೆ ನಾಳಿದ್ರೊಳಗೆ ಬಿದ್ದುಬಿಡ್ತೈತೆ ಅದು. ಒಂದೇ ಸೆಕೆಂಡ್ ಹೆಚ್ಚು ಕಮ್ಮಿ ಆದರೂ ಎಸ್ಟರ್ಡೇ ಅಂತ ಬಂದ್ಬಿಡ್ತೈತೆ ಅದು. ಇವತ್ತಿನ ವಿಡಿಯೋದೊಳಗೆ ವಿಡಿಯೋ ಕೂಡಂಗಿಲ್ಲ. ನನಗೆ ಎಡಿಟ್ ಮಾಡೋ ಟೈಮ್ದಾಗ ಭಾಳ ತೊಂದರೆ ಕೊಡ್ತದೆ ರೀ ಅದು. ಒಂದಿನದ ವಿಡಿಯೋ ಇತ್ತಪ್ಪ ಪೂರ್ತಿ ಅಂತಂದ್ರೆ ಎಡಿಟ್ ಮಾಡಾಕ ಏನು ಅನ್ಸಲ್ಲ, ಇಲ್ಲ ಅಂತಂದ್ರೆ ಘನ ತಲೆ ಬೆನ್ನದಂಗೆ ಆಗ್ತೈತಿ. ಅದಕ್ಕೆ ನೋಡ್ರಿ ಹೆಂಗಾದ್ರೂ ಮಾಡಿ ವಿಡಿಯೋ ಕಂಪ್ಲೀಟ್ ಮಾಡಿಂದ ಮಾಡ್ಬೇಕು ಅನ್ಕೊಂಡೀನಿ. ಇನ್ನೊಂದು ಏನು ವಿಶೇಷ ಹೇಳಬೇಕಪ್ಪ ಅಂತಂದರೆ, ಪುರಾಣ ಇತ್ತು ಒಂದು ತಿಂಗಳ ಪೂರ್ತಿಯಾಗಿ. ತಿಂಗಳೂ ಒಬ್ರೊಬ್ರು ದಾಸೋಹ ಇಟ್ಟಿದ್ರು. ಹಿಂಗೆ ಟೆಕ್ಟ್ರಿಯರ್ ಎಷ್ಟು ಟೆಕ್ಟ್ರಿ ಅದಾವೆಲ್ಲ ಟೆಕ್ಟ್ರಿ ಸೇರಿ ಅವ್ರು ಇಷ್ಟಿಷ್ಟು ಅಂತ ಹಣ ಹಾಕಿ ಅವರು ಜೀರಾ ರೈಸ ದಾಲ್ಚಾ ಹಾಕಿದ್ರು. ಮತ್ತು ಓಣಿ ಒತ್ತಿಲಿಂದ ಹೆಣ್ಮಕ್ಳು 200-200 ಒಂದೊಂದು ಓಣಿ ಹಿಂಗೆ ಏರಿಯಾ ಅಂತಾರಲ್ರಿ ಹಂಗೆ ಒಂದೊಂದು ಓಣಿ ಎರಡೆರಡು ಓಣಿ ಒತ್ತಿಲಿಂದ ಹಿಡ್ಕೊಂಡು 200 100 ಎಷ್ಟಾಗುತ್ತೆ ಅಷ್ಟು ಆ ಥರ ಮಾಡಿ ಅವ್ರು ಒಂದಿನ ಕಂಟಿನ್ಯೂಸ್ ಆಗಿ 30 ದಿನವೂ ಕೂಡ ಅಮಾಶಿಲಿಂದ ಹಿಡಿದು ಇವತ್ತಿನ ಅಮಾಶಿ ತನಕ ಕಂಟಿನ್ಯೂಸ್ ಆಗಿ ಪ್ರಸಾದ ನಡೆದೈತಿ. ಕಮಿಟಿ ವತಿಲಿಂದ ಅಂತೇಳಿ ಪ್ರಸಾದ ಇವತ್ತು ಹಾಕ್ಯಾರ ನೋಡ್ರಿ. ಇದ್ರಕಿನ್ನ ಮುಂಜಾನೆ ಬರ್ರಿ ಅವರೇ ಹಾಕ್ಯಾರ. ಮತ್ತು ಒಬ್ರೊಬ್ರು ಒಬ್ಬರೇ ಸಿಂಗಲ್ ಆಗಿ ದಾಸೋಹ ಮಾಡೋರಿದ್ರೆ ಅವ್ರು ಕೂಡ ಮಾಡಿದ್ರು. ಆದ್ರೆ ಒಂದಿನ ಇದ್ದ ಐಟಮ್ ಇನ್ನೊಂದು ದಿನ ಇದ್ದಿಲ್ಲ. ಸ್ಪೆಷಲ್ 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 ಮಸ್ತ್ ಸ್ಪೆಷಲ್ ಈ ಥರ ಅಂದ್ರೆ ಪಲಾವ, ಜೀರಾ ರೈಸ್, ಈ ಥರ ಅನ್ನದೊಳಗೆ ಸ್ವಲ್ಪ ಬೇರೆ ಬೇರೆ ಖಾರ ಹಾಕಿ ಮಸಾಲ ರೈಸ್ ಹಿಂಗೆಲ್ಲ ಮಾಡಿದ್ರಂತ. ನಾನು ಒಂದ್ಸಲನೂ ಹೋಗಿಲ್ರಿಪ್ಪ, ಇವತ್ತೇ ಫಸ್ಟ್ ನೋಡ್ರಿ ಅಲ್ಲಿ ಹೋಗಿ ಮತ್ತು ಊಟ ಮಾಡಿ ಬಂದಿದ್ದಂತಂದ್ರೆ. ಅದು ಇವತ್ತು ಹೆಂಗಂದ್ರೆ ಕುಂಭ ಇತ್ತಂತ ಹೇಳಿ ಕಿಸಿ ಬಸಮ್ಮಂಟಿ ಬಂದಳು ನೋಡ್ರಿ. ಅಂಟಿ ಬರಾನ ಏನೈತಿ.
ಇವು ಎರಡು ಕುಂಭದ ಹೆಸರು ಬರೆಸ್ತೀವಿ ಅಂತಂದ್ರೆ ನಾನು ಬ್ಯಾಡಣ್ಣ, ಒಂದೇ ವರ್ಷ ಆಂಟಿ ಜೊತೆಗೆ ನಾನು ತಯಾರಾಗಿ ಹೋಗ್ತೀನಿ. ಇಬ್ಬರು ಮಲ್ಕೊಂಡಾಗ ಏನೈತಿ ತಯಾರಾಗಿ ಹೋಗಿದ್ನಿ ಅಂತಂದ್ರೆ ನಾನು ಒಂದು ಐದಾರು ಹೆಜ್ಜೆ ಹೊತ್ಕೋತೀನಿ ಕುಂಭನ. ಹೊತ್ಕೊಂಡು ಆಮೇಲೆ ಆಂಟಿ ಕೈ ಕೊಡ್ತೀನಿ. ಮತ್ತು ಇವ್ರು ಎದ್ದಾರಂತ ಫೋನ್ ಮಾಡಿದ್ರೆ ನಾ ಬಂದುಬಿಡ್ತೀನಿ. ನಂಗೆ ಪೂರ್ತಿಯಾಗಿ ಗುಡಿಲಿಂದ ಹಿಡ್ದು ಅದು ಮೆರವಣಿಗೆ ಮಾಡ್ಕೋತ ಬರೋಕ್ಕಾಗಂಗಿಲ್ಲ ಅಂತೇಳಿ ಆಯ್ತು ಸರಿ ಅಂತೇಳಿ ಹೋದ್ವಿ. ಒಂದು ಸ್ವಲ್ಪ ಅಂಟಿ ಹಿಂದೆ ಬಿದ್ಲ, ಅಂಟಿ ತಾನೇ ಹೊತ್ಕೊಂಬಂದ್ಲು. ನಾನು ನಮ್ಮ ಇನ್ನೊಬ್ಬೇಕ್ ನಾದ್ನಿ ಶಶಿ ಅಂತೇಳಿ ಅಕ್ಕಿದ್ದು ನಾನು ಸ್ವಲ್ಪ ತೊಗೊಂಡೆ. ಆಮೇಲೆ ಹಂಗೆ ಸೀದಾ ಬಂದೆ. ಬಿಸಿಲುನಾಗಿತ್ತು, ಸ್ವಲ್ಪ ಲೇಟಾಗಿನೂ ಸ್ಟಾರ್ಟ್ ಆಗಿತ್ತು ಅದು. ಹಾಗಾಗಿ ಬಡ ಬಡ ಮುಗಿಸ್ಬಿಟ್ರಿ ಅದನ್ನು ಕುಂಬದ್ದು. ವಿಡಿಯೋದೊಳಗೆ ನೋಡಿರಿ ನೀವು. ನಾನು ವಿಡಿಯೋ ಮಾಡಿಲ್ಲ, ಬೇರೆದವ್ರ ಕೈ ಕೊಟ್ಟಿನ. ಸ್ವಲ್ಪ ವಿಡಿಯೋನ ಆ ಕಡೆ ಈ ಕಡೆ ಮಾಡೇ ಹಿಡ್ದಾರ, ಏನೋ ತಿಳ್ಕೊಳಕ್ಕೆ ಹೋಗಬೇಡ್ರಿ. ಅದನ್ನೆಲ್ಲ ಪ್ರತಿಯೊಂದನ್ನು ವಿಡಿಯೋ ತೊಗೋಬೇಕಂತ ಅಂದ್ಕೊಂಡಿದ್ನಿ. ಸ್ತ್ರೀ ಒಂದು ಎದ್ಬಿಟ್ನಂತೇಳಿ ನನ್ನ ಕೈಯಾಗ ಬಂದ್ನಲ್ಲ ಅವ. ಅಲ್ಲಿ ಪ್ರವಚನ ಕುಂತಾಗ ನಾನು ಬರ್ಬೇಕು ಅನ್ಕೊಂಡು ಹೆಂಗಂದ್ರೆ ಫ್ರೆಂಡ್ಸ್ ಎಲ್ಲರೂ ಕುಂಭದ್ದು ಎಲ್ಲ ಇಟ್ಟು ಗುಡಿಗೆ ಹೋದ್ವಿ. ಗುಡಿಗೆ ಹೋಗೋಣ ಕೆಳಗಿಟ್ಟು ಕುಂಭ ಕೆಳಗಿಟ್ಟು ಕುಂದ್ರಿ ನನ್ನ ಕುಂತು ಬಿಟ್ಟೇವ್ರಿ. ಸೆಂಟ್ರಕ್ಕೆ ಕುಂತು ಬಿಟ್ಟಿದ್ದೆ ನಾನಂತ. ಅವ್ರ ಮಾತು ಹೇಳೋ ಟೈಮ್ದಾಗ ಯಾರು ಎದ್ದು ಹೋಗ್ಬೇಡ್ರಮ್ಮ, ಒಂದು ತಿಂಗಳ ತನಕ ಅಷ್ಟು ಸಮಾಧಾನಲಿಂದ ಪ್ರವಚನದೆಲ್ಲ ಕೇಳಿರಿ ಪುರಾಣ ಅದು. ಇವತ್ತು ನೀವು ಎದ್ದು ಹೋದ್ರೆ ಏನಿದೆ ಅನ್ಸಲ್ಲ, ಅರ್ಧಕ್ಕೆ ಎದ್ದು ಹೋಗ್ಬೇಡ್ರಿ. ಎಷ್ಟೋ 370 ಕಿಲೋಮೀಟ್ರ್ ದೂರಿಂದ ಸ್ವಾಮೀಜಿಗಳು ಬಂದಾರ ಇವತ್ತು ಅಂತ ಹಂಗೆ ಹಿಂಗೆ ಹೇಳಕತ್ರ. ನನಗೂ ಆ ಥರ ಆಧ್ಯಾತ್ಮಿಕ ಮಾತುಗಳು ಕೇಳಕ್ಕೆ ಭಾಳ ಇಷ್ಟ ಆಗ್ತಾವೆ ಪ್ರತಿಯೊಂದನ್ನು. ನಾನು ಅದ್ರೊಳಗೆ ಏನು ತಿಳ್ಕೊಂಡೆ ಅಂತ ಇನ್ನೊಂದು ದಿನ ಹೇಳ್ತೀನಿ. ಇದು ಒಂದೇ ಅಂತಲ್ಲ, ನಾ ಎಲ್ಲೆಲ್ಲಿ ಏನೇನು ತಿಳ್ಕೊಂಡಿನೋ ಅದೆಲ್ಲನೂ ಒಂದು ವಿಡಿಯೋದೊಳಗೆ ಮಾಡಿ ಹೇಳ್ತೀನಿ. ನನಗೆ ಈ ಥರ ಕೇಳಕ್ಕಂದ್ರೆ ಭಾಳ ಇಷ್ಟ. ಗುಡಿ ಒಳಗೆ ಪ್ರವಚನ ಹೇಳೋದು, ಆಧ್ಯಾತ್ಮಿಕ ಇರ್ಬೋದು, ಬಿಜಾಪುರ ಸಿದ್ದೇಶ್ವರ ಸ್ವಾಮೀಜಿ ಅಪ್ಪಾಜಿಯವ್ರು ಇರ್ಬಾರ್ದು, ಅವ್ರದ್ದು ಮಾತಂದ್ರೆ ಭಾಳ ಇಷ್ಟ ಆಗ್ತಾವೆ. ಒಂದು ಸಲ ಕೇಳ್ಕೊಂಡು ನಂಗೆ ಇಷ್ಟ ಆಗಿದ್ದ ಮಾತಿತ್ತಪ್ಪ ಅಂತಂದ್ರೆ ಮತ್ತು ಮನಸ್ಸು ಕೊಟ್ಟು ನನ್ನ ಮಾತು ಕೇಳಿದ್ನಿ ಅಂತಂದ್ರೆ ಅದನ್ನು ಜೀವನದೊಳಗೆ ನಾನು ಅಳವಡ್ಸ್ಕೊತೀನಿ ನೋಡಿರಿ. ಇದು ಮಾತ್ರ ನಿಜಕ್ಕೂ ಐತಿ. ಹಂಗಾಗಿ ಎದ್ದೇಳಕ್ಕೆ ಆಗಲಿಲ್ಲ. ಫೋನ್ ಹಚ್ಚಿದ್ನಿ, ಮತ್ತು ನಮ್ಮ ಮಾವರ ಮನ್ಯಾಗ ಇದ್ರು. ಇಲ್ಲ ಓಂಕಾರ ಆಟ ಆಡಕತ್ತಾನ, ಎದ್ದನಾದ್ರೆ ಶ್ರೀನ ಕಳಿಸ್ತೀವಿ ನೋಡವ್ವ ಅಂತಂದ್ರೆ ಆಯ್ತು ಸರಿ ಅಂದ್ಕೊಂಡು ಶ್ರೀನ್ ಬಂದು ಕುಂತಿಂದ ರೀ ಹೇಳ್ತೀನಿ ನಾನು. ನಂಗೆ ಎದ್ದು ಬರೋಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಜನ. ಅದ್ರೊಳಗೆ ನಾನು ಎದ್ದು ಆ ಕಡೆ ಈ ಕಡೆ ಅಷ್ಟನ್ನು ಒಬ್ರೊಬ್ರೊಬ್ರೊಬ್ರನ್ನ ದಾಟ್ಕೋತ ಬರಬೇಕಲ್ಲ, ಆಗಲೇ ಆಗಲ್ಲ ಅಂದ್ಕೊಂಡು ಅಲ್ಲೇ ಕುಂತೆ ನಾನು. ಪಾಪ ನಾವು ಬರುತ್ತನ ನಮ್ಮ ಓಂಕಾರ ಒಬ್ಬನೇ ನಮ್ಮ ಅತ್ತೆಯವ್ರ ಜೊತೆಗಿದ್ದ. ಆಡಿದ್ನಂತ ಆದ್ರೆ ಜಾಸ್ತಿ ಹತ್ತಿಲ್ಲ. ಇನ್ನೊಂದು ಏನಂದ್ರೆ ಹೋಗೋ ಟೈಮ್ದಾಗ ಇದನ್ನು ತಿನ್ನಿಸಿದ್ದೆ ನೋಡಿರಿ, ಅಕ್ಕಿ ಪೇಜ್ ಅದನ್ನು ತಿನ್ಸಿ ಹೋಗಿದ್ನಲ್ಲ ಅನ್ನನ, ಅದು ಹೊಟ್ಟಿಗೆ ಗಟ್ಟಿ ಆಗ್ತೈತಿ. ರಾಗಿದಾದ್ರೆ ಒಂದು ಸ್ವಲ್ಪ ಟೈಮ್ ಆಗನೇ ಹೊಟ್ಟೆ ಹಸಿವು ಆಗ್ತೈತಿ. ಅದಕ್ಕಿಲ್ಲ, ಅದಕ್ಕೆ ಅನ್ನ ಊಟ ಮಾಡ್ದಂಗೆ ಆಗ್ತೈತಲ್ಲ, ಹೊಟ್ಟೆ ಭಾಳ ಗಟ್ಟಿ ಆಗ್ತೈತಿ. ಹಾಗಾಗಿ ಅವನು ಸ್ವಲ್ಪ ಇದು ಮಾಡ್ಕೊಂಡ. ಎಲ್ಲ ಮಾತುಗಳು ಕೇಳಿ ನನಗಂತೂ ಭಾಳ ಖುಷಿ ಅನ್ನಿಸ್ತು. ದಿನ ಕೇಳಕ್ಕೆ ಇಷ್ಟ ನನಗೆ, ಆದ್ರೆ ಏನು ಮಾಡ್ಬೇಕು ರೀ, ಹೋಗೋಕ್ಕಾಗಂಗಿಲ್ಲ. ಇಲ್ಲಿನೂ ಇಲ್ಲ, ನಾನು ಒಂದು ತಿಂಗಳ ಪೂರ್ತಿಯಾಗಿ ಇಲ್ಲಿಲ್ಲ. ಇದ್ದಷ್ಟು ದಿನ ಹೋಗ್ಬೇಕಂದ್ರೆ ಆಗಂಗಿಲ್ಲ. ಹಾಗಾಗಿ ಏನೇ ಒಂದು ಇರಲಿ ಫ್ರೆಂಡ್ಸ, ನನ್ನ ಮಕ್ಕಳು ದೊಡ್ಡವಾಗುತ್ತೆ, ನಾನು ಎಲ್ಲನೂ ನಾನು ಮಿಸ್ ಮಾಡ್ಕೊಳ್ಳೇಬೇಕಾ, ಏನೂ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಹಾಗಾಗಿ ನಿನ್ನೆ ಕೂಡ ತೇರಿದ್ರು ಕೂಡ ನಾನು ಹೋಗಲಿಲ್ಲ, ಮುಂಚೆನೇ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದೆ. ಹೀಗೆ ಆಗ್ತಾವ್ರಿ ಮತ್ತು ಹುಡುಗರು ದೊಡ್ಡವಾಗುತ್ತನ ಹೆಂಗೆ ಬರ್ತಂಗೆ ಹೋಗ್ಬೇಕು ನೋಡ್ರಿಪ್ಪ.
ಓಕೆ ರೀ, ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು. ದಯವಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಏನೋ ಒಂದು ಎರಡು ಮಕ್ಕಳನ್ನ ತೊಗೊಂಕೆಸ ಇಷ್ಟು ಇದ್ರೊಳಗೂ ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಪ್ಪ ಅಂತಂದ್ರೆ ಅದಕ್ಕೆ ನಿಮ್ಮ ಸಪೋರ್ಟ್ ಇತ್ತಂದ್ರೆ ಇನ್ನೂ ಖುಷಿ ಅನ್ಸುತ್ತೆ. ಸಪೋರ್ಟ್ ಐತಿ, ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ರಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ, ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡಿರಿ. Bye friends.